ಹಾಡು ಹೇಳ್ತೀರಾ, ಆಮೇಲೆ ಆ ಸಿನಿಮಾ ರಿಲೀಸ್ ಆಗುತ್ತೆ, ಅವಾಗ ಬಂದಿರೋ ಫೀಡ್ಬ್ಯಾಕ್ಗಳು ಹೇಗಿತ್ತು ಅಂತ?
ಅದು ಏನು ಹೇಳಕ್ಕೆ ಗೊತ್ತಾಗಲ್ಲ, ಅಂದ್ರೆ ಹೆಂಗ್ ಹೇಳೋದಂತ ಗೊತ್ತಾಗಲ್ಲ. ಅದೇ ಬೇರೆ ಒಂದು ಸಂತೋಷ, ಒಂದು ರೋಮಾಂಚನ ಅದೆಲ್ಲ ಕೊಡುತ್ತೆ. ಫಸ್ಟ್ ಸಾಂಗ್ ಬಂದು ಗುರುಕಿರಣ್ ಅವ್ರಿಗೆ ಹಾಡಿದ್ದು ನಿನಗಾಗಿ ಚಿತ್ರಕ್ಕೋಸ್ಕರ.
ಯಾವುದು?
ಬಟ್ ಇಲ್ಲ, ನಾನು ಹಾಡಿ ಶುಕ್ರಿಯಾ ಶುಕ್ರಿಯಾ ಅಂತ.
ಹನಿ ಹನಿ ಸೇರಿ ಸಾಂಗ್?
ಅದಕ್ಕೆ ಮುಂಚೆ ಟ್ರ್ಯಾಕ್ಸ್ ಹಾಡಿದ್ದೆ ಸುಮಾರು ಕೋಡ್ಲು ರಾಮಕೃಷ್ಣ ಅವ್ರ ಸಿನಿಮಾಗೆ, ಸಾಧು ಕೋಕಿಲ ಅವ್ರದ್ದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಸಿನಿಮಾ ಇತ್ತು, ಅದಕ್ಕೆ ಟ್ರ್ಯಾಕ್ ಹಾಡಿದ್ದೆ. ಬಹಳಷ್ಟು ಬೇರೆ ಪ್ರಶಾಂತ್ ರಾಜ್ ಅಂತ ಆಗಿದ್ರು, ಅವ್ರಿಗೆಲ್ಲ ಹಾಡ್ತಿದ್ದೆ, ಮಾರುತಿ ಅವ್ರಿಗೆ ಹಾಡ್ತಿದ್ದೆ. ಬಟ್ ಸ್ಟ್ರೈಟ್ ಆಗಿ ನಿಂದೆ ಸಾಂಗ್ ಅಂತ ಮೇನ್ ಹಾಡಿದ್ದು ನಿನಗಾಗಿಗೆ. ಸೊ ಅದರಲ್ಲಿ ಹೆಂಗ್ ಬರುತ್ತಂದ್ರೆ, ಆ ಟಿಕ್ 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 ಗಡಿಯಾರ ಶುರು ಮಾಡೋ ಡ್ಯಾನ್ಸು ಪೂರಾ, ಶುಕ್ರಿಯಾ ಶುಕ್ರಿಯಾ, ಅಳು ಬಂದ್ರು ಟೇಕ್ it easy, ಖುಷಿಯಾದ್ರೂ take it easy, ನಗು ಬಂದ್ರು ಟೇಕ್ it easy, ಶುಕ್ರಿಯಾ ಶುಕ್ರಿಯಾ ಶುಕ್ರಿಯಾ. ಇದು ಫಸ್ಟ್ ಸಾಂಗ್ ಹಾಡಿದ್ ನಾನು ಗುರುಕಿರಣ್ ಅವ್ರಿಗೆ. ಅಫ್ಕೋರ್ಸ್ ಅವಾಗ Gurukiran was like a rock star, ದೊಡ್ಡ ಒಂದು ದೊಡ್ಡ ಹೆಸರು. ಸೊ ಅವ್ರಿಗೆ ಹಾಡ್ತಾ ಇದ್ದೀವಿ ಅನ್ನೋದೇ ಒಂದು ದೊಡ್ಡ ಖುಷಿ.